Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಭಯೋತ್ಪಾದನೆಗೆ ಮತ್ತು ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅಂತ ಯಾರಾದರೂ ಹೇಳಿದ್ರೆ ಅದನ್ನ ಉತ್ತರ ಪ್ರದೇಶದ ಆದಿತ್ಯನಾಥ್ ಸರ್ಕಾರ ಸಹಿಸಿಕೊಳ್ಳೋದಿಲ್ಲ. ಈ ಮಾತನ್ನ ಹೇಳಿದ್ದಕ್ಕೆ ದಿಯೋಬಂದ್ನ ಪೊಲೀಸ್ ಇನ್ಸ್ಪೆಕ್ಟರ್ ನರೇಂದ್ರ ಕುಮಾರ್ ಶರ್ಮಾ ಎಂಬುವರ ಮೇಲೆ ಯೋಗಿ ಸರ್ಕಾರ ಕೆಂಗಣ್ಣು ಬೀರಿದೆ. ಕೇವಲ ಮುಸ್ಲಿಮರಷ್ಟೇ ಭಯೋತ್ಪಾದಕರಲ್ಲ, ಎಲ್ಲ ಧರ್ಮದಲ್ಲೂ ಉಗ್ರರಿದ್ದಾರೆ ಅಂತ ಸತ್ಯ ಹೇಳಿದ್ದ ಪೊಲೀಸ್ ಅಧಿಕಾರಿ ನರೇಂದ್ರ ಕುಮಾರ್ ಶರ್ಮಾ ಅವರನ್ನ ಯೋಗಿ ಸರ್ಕಾರ ಅಮಾನತುಗೊಳಿಸಿ ಮನೆಗೆ ಕಳಿಸಿ ಶಿಸ್ತು ಕ್ರಮ ತೆಗೆದುಕೊಂಡಿದೆ. ಯೋಗಿ ಈ ರೀತಿ ಮಾಡುವಾಗ ಪ್ರಧಾನಿ ಮೋದಿ ಅವರು ಯಾಕೆ ಸುಮ್ಮನಿದ್ದಾರೋ ಗೊತ್ತಿಲ್ಲ. ಮೋದಿ ಸರ್ಕಾರದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಕೂಡ ಇಂತಹದ್ದೇ ಮಾತನ್ನ ಆಡಿದ್ರು. ಆ ವಿಡಿಯೋ ವೈರಲ್ ಕೂಡ ಆಗಿದೆ. ಅವರು ಕೂಡ ಕೇವಲ ಮುಸ್ಲಿಮರಷ್ಟೇ ಭಯೋತ್ಪಾದಕರು ಅಂತ ಒಪ್ಪೋದಿಲ್ಲ. ಭಾರತದಲ್ಲಿ ಭಯೋತ್ಪಾದನೆ ನಡೆಸಲು ಐಎಸ್ಐಗೆ ಮುಸ್ಲಿಮರಿಗಿಂತ ಹೆಚ್ಚು ಬೆಂಬಲ ನೀಡಿರೋದು ಹಿಂದೂಗಳು ಅಂತ ಅವರೇ ಹೇಳಿದ್ದಾರೆ. ಭಯೋತ್ಪಾದನೆಗೆ ಧರ್ಮವಿಲ್ಲ ಅಂತ ಹೇಳಿರುವ ಪೊಲೀಸ್ ಅಧಿಕಾರಿಯನ್ನ ಯೋಗಿ ಸರ್ಕಾರ ಸಸ್ಪೆಂಡ್ ಮಾಡಿರುವಾಗ ಅಜಿತ್ ದೋವಲ್ ವಿಚಾರದಲ್ಲಿ ಮೋದಿ ಸರ್ಕಾರ ಯಾವ ಕ್ರಮವೂ ಕೈಗೊಂಡಿಲ್ಲ. ಇದು BJP ಯವರ ಬೂಟಾಟಿಕೆಯನ್ನ ಬಹಿರಂಗಪಡಿಸುತ್ತೆ. ಯೋಗಿ ಸರ್ಕಾರದ ನೀತಿ ಹೇಗಿದೆ ಅಂದ್ರೆ, ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ಸಾಮರಸ್ಯ ಕಾಪಾಡುವ ಉದ್ದೇಶದಿಂದ ಯಾರಾದ್ರೂ ಮಾತನಾಡಿದ್ರೆ ಅದನ್ನ ಅಪರಾಧ ಎಂಬಂತೆ ನೋಡುತ್ತೆ. ದಿಯೋಬಂದ್ನ ಪೊಲೀಸ್ ಇನ್ಸ್ಪೆಕ್ಟರ್ ನರೇಂದ್ರ ಕುಮಾರ್ ಶರ್ಮಾ ಅವರ ಅಮಾನತು ಅದಕ್ಕೊಂದು ಜ್ವಲಂತ ಉದಾಹರಣೆ. ಆ ಇನ್ಸ್ಪೆಕ್ಟರ್ ಮಾಡಿದ ಅಪರಾಧ ಏನಂದ್ರೆ, ಅವರು ಶಾಂತಿ, ಸೌಹಾರ್ದತೆ, ಸಾಮರಸ್ಯ ಕಾಪಾಡಲು ಕರೆ ಕೊಟ್ಟಿದ್ರು. ಭಯೋತ್ಪಾದಕರೆಲ್ಲರೂ ಮುಸ್ಲಿಮರು ಎಂಬ ಅಪಪ್ರಚಾರದ ವಿರುದ್ಧ ಮಾತನಾಡಿದ್ರು. ಎಲ್ಲಾ ಧರ್ಮದಲ್ಲೂ ಉಗ್ರರಿದ್ದಾರೆ ಎಂಬ ಸತ್ಯವನ್ನ ಹೇಳಿದರು. ದೆಹಲಿ ಸ್ಫೋಟದ ನಂತರ ಇಡೀ ದೇಶದಲ್ಲಿ ಮುಸ್ಲಿಂ ಸಮುದಾಯವನ್ನ ಕಟಕಟೆಯಲ್ಲಿ ನಿಲ್ಲಿಸುವ ಪ್ರಯತ್ನ ನಡೀತಾ ಇದೆ. ಕೆಲವು ಮಂದಿ ಮಾಡಿದ ಕೃತ್ಯಕ್ಕೆ ಇಡೀ ಸಮುದಾಯವನ್ನ ಹೊಣೆ ಮಾಡಲಾಗ್ತಾ ಇದೆ. ಯೋಗಿಯ ಉತ್ತರ ಪ್ರದೇಶದಲ್ಲಂತೂ ಅದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇದನ್ನ ನೋಡಿದ ಆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಠಾಣೆಯಲ್ಲಿ ಒಂದು ಸಭೆ ಕರೆದು ವದಂತಿ ಹರಡದಂತೆ ವಿನಂತಿಸಿಕೊಂಡಿದ್ರು. ಇಂಥ ಅಪಪ್ರಚಾರಗಳಿಂದ ಕೋಮು ವೈಷಮ್ಯ ಮೂಡಿ ಅದರಿಂದ ಗಲಭೆಗಳು ನಡೆದು ಸಮಾಜದ ಶಾಂತಿ ಸುವ್ಯವಸ್ಥೆ ಹಾಳಾಗುತ್ತದೆ ಎಂದು ಮನವರಿಕೆ ಮಾಡಿದರು. ಆ ಸಭೆಯಲ್ಲಿ ಅವರು ಒಂದಷ್ಟು ವಾಸ್ತವ ಸಂಗತಿಗಳನ್ನ ಮಾತನಾಡಿದ್ರು. ಭಯೋತ್ಪಾದನೆ ಮತ್ತು ಭಯೋತ್ಪಾದಕರಿಗೆ ಧರ್ಮ ಇಲ್ಲ, ಭಯೋತ್ಪಾದನೆಯೇ ಅವರ ಧರ್ಮ. ಆ ಭಯೋತ್ಪಾದನೆಯನ್ನ ಒಂದು ನಿರ್ದಿಷ್ಟ ಧರ್ಮಕ್ಕೆ ತಳುಕು ಹಾಕುವುದು ಸರಿಯಲ್ಲ. ಎಲ್ಲ ಧರ್ಮಗಳಲ್ಲೂ ಭಯೋತ್ಪಾದಕರಿದ್ದಾರೆ, ಕೇವಲ ಮುಸ್ಲಿಮರು ಮಾತ್ರ ಭಯೋತ್ಪಾದಕರು ಅಂತ ಹೇಳೋದು ಸರಿಯಲ್ಲ.
ಭಯೋತ್ಪಾದಕ ನಕ್ಸಲರಲ್ಲಿ ಹಿಂದೂಗಳಿದ್ದಾರೆ, ಹಲವು ಹಿಂದೂ ಸಿಖ್ ಭಯೋತ್ಪಾದಕರನ್ನ ಪಂಜಾಬ್ನಲ್ಲಿ ಬಂಧಿಸಲಾಗಿದೆ, ನೌಕಾಪಡೆಯಲ್ಲಿ ಸಿಕ್ಕಿಬಿದ್ದಿದ್ದ ಭಯೋತ್ಪಾದಕ ಬೆಂಬಲಿಗರು ಹಿಂದೂ ಸಮುದಾಯಕ್ಕೆ ಸೇರಿದವರಾಗಿದ್ರು, ಹಾಗಾಗಿ ಭಯೋತ್ಪಾದನೆಯನ್ನ ಕೇವಲ ಒಂದು ಸಮುದಾಯಕ್ಕೆ ಜೋಡಿಸುವುದು ಸರಿಯಲ್ಲ ಅಂತ ಅಲ್ಲಿ ಸೇರಿದ್ದವರಿಗೆ ಮನವರಿಕೆ ಮಾಡಿದ್ರು. ಸೋಷಿಯಲ್ ಮೀಡಿಯಾಗಳಲ್ಲಿ ಬರೋದನ್ನ ನಂಬಬೇಡಿ ಅಂತ ಮನವಿ ಮಾಡಿದರು. ಅವರ ಮಾತುಗಳು ತುಂಬಾ ವೈರಲ್ ಕೂಡ ಆಗಿತ್ತು. ಹೀಗೊಂದು ಹೊಣೆಗಾರಿಕೆಯ ಕೆಲಸ ಮಾಡಿದ್ದ ಆ ಪೊಲೀಸ್ ಅಧಿಕಾರಿಗೆ ಯೋಗಿಯ ಸರ್ಕಾರ ಅವಾರ್ಡ್ ರಿವಾರ್ಡ್ ಕೊಡಬೇಕಾಗಿತ್ತು, ಅವರನ್ನ ಕರೆದು ಸನ್ಮಾನ ಮಾಡಬೇಕಾಗಿತ್ತು, ಅಧಿಕಾರಿಯನ್ನ ಮಾದರಿ ಯೋಗ್ಯ ಅಧಿಕಾರಿಯಾಗಿ ಯುಪಿಗೆ ತೋರಿಸಬೇಕಾಗಿತ್ತು. ಆದರೆ ಯೋಗಿ ಸರ್ಕಾರ ಮಾಡಿದ್ದು ಉಲ್ಟಾ ಕೆಲಸ. ಪೊಲೀಸ್ ಅಧಿಕಾರಿ ತನ್ನ ಜವಾಬ್ದಾರಿ ನಿರ್ವಹಿಸಿದ್ದಕ್ಕೆ ಅವರನ್ನ ಸೇವೆಯಿಂದ ಅಮಾನತು ಮಾಡಿ ಯೋಗಿ ಸರ್ಕಾರ ಆದೇಶ ಮಾಡಿದೆ. ಯೋಗಿ ಸರ್ಕಾರದ ಈ ಕ್ರಮದಿಂದ ಏನು ಅರ್ಥ ಆಗುತ್ತೆ ಅಂದ್ರೆ, ಅವರು ಸಮಾಜದ ಶಾಂತಿ ನೆಮ್ಮದಿಯನ್ನ ಬಯಸುವುದಿಲ್ಲ ಅನ್ನೋದು ಅರ್ಥ ಆಗುತ್ತೆ. ಭಯೋತ್ಪಾದನೆ ನಡೆದಾಗ ಒಂದು ಧರ್ಮದ ವಿರುದ್ಧ ನಡೆಸುವ ಅಪಪ್ರಚಾರಗಳಿಗೆ ಯೋಗಿ ಸರ್ಕಾರದ ಬೆಂಬಲ ಇದೆ ಅನ್ನೋದು ಅವರ ಈ ಕ್ರಮದಿಂದ ಗೊತ್ತಾಗತ್ತೆ. ಆ ಪೊಲೀಸ್ ಅಧಿಕಾರಿಯ ಹೊಣೆಗಾರಿಕೆಯ ಮಾತುಗಳು ಅದಕ್ಕಿಂತ ಹೊಣೆಗಾರಿಕೆಯುಳ್ಳ ಯೋಗಿಯ ನಾಲಿಗೆಗೆ ಬಿಸಿ ತುಪ್ಪ ಇಟ್ಟ ಥರ ಆಗಿದೆ ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ. ಹಾಗೆ ಯೋಗಿ ಉತ್ತರ ಪ್ರದೇಶದಲ್ಲಿ ಶಾಂತಿ ಸೌಹಾರ್ದತೆ ಕಾಪಾಡೋದು ಅಪರಾಧ ಅನ್ನೋದು ಇದರಲ್ಲೇ ಅರಿವಾಗತ್ತೆ. ಪೊಲೀಸ್ ಅಧಿಕಾರಿಯೊಬ್ಬ ಸಮಾಜವನ್ನ ಸುವ್ಯವಸ್ಥಿತವಾಗಿಟ್ರೆ ಅದರಿಂದ ಕೋಮು ರಾಜಕಾರಣಿಗಳಿಗೆ ತುಂಬಾ ಲಾಸ್ ಆಗತ್ತೆ. ಅದೇ ಕಾರಣಕ್ಕೆ ಯೋಗಿ ಸರ್ಕಾರ ಪೊಲೀಸ್ ಅಧಿಕಾರಿಯನ್ನ ಅಮಾನತು ಮಾಡಿ ಮನೆಗೆ ಕಳಿಸಿದೆ. ಇಂತಹ ಪೊಲೀಸ್ ಅಧಿಕಾರಿಗಳು ಕರ್ತವ್ಯದಲ್ಲಿದ್ರೆ ಯುಪಿಯಲ್ಲಿ ಈ ಕೋಮುವಾದಿ ರಾಜಕಾರಣಕ್ಕೆ ಬ್ರೇಕ್ ಬೀಳುತ್ತಲ್ಲ, ಅದೇ ಭಯ ಅವರನ್ನ ಕಾಡಿದೆ. ಅದಕ್ಕಾಗಿಯೇ ಅವರು ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿರೋದು. ಅಲ್ಲಿ ಸಮಾಜವನ್ನ ರಕ್ಷಿಸುವ ಅಧಿಕಾರಿಯನ್ನ ಸಮಾಜವನ್ನ ವಿಭಜಿಸುವ ಶಕ್ತಿಗಳು ಕಟ್ಟಿ ಹಾಕಿದ್ದಾರೆ. ಇದನ್ನ ನಮ್ಮ ಗೋಧಿ ಮೀಡಿಯಾಗಳು ಜಂಗಲ್ ರಾಜ್ ಅನ್ನಲ್ಲ, ಅದನ್ನ ಯೋಗಿ ರಾಜ್ ಅಂತ ಕೊಂಡಾಡ್ತಾರೆ. ಮೇಲ್ವರ್ಗದ ದೌರ್ಜನ್ಯದ ವಿರುದ್ಧ ದಮನಿತ ಹಿಂದುಳಿದ ವರ್ಗದವರು ಸೆಟೆದು ನಿಂತಾಗ ಆ ರಾಜ್ಯವನ್ನ ಜಂಗಲ್ ರಾಜ್ ಅಂತ ಕರೆದವರು ಯೋಗಿ ಕಾಡಿನ ನ್ಯಾಯವನ್ನ ನೋಡಿಯೂ ಸುಮ್ಮನಿದ್ದಾರೆ. ಇದೇ ಮೋದಿಯ ಭಾರತ, ಇದೇ ಯೋಗಿಯ ಉತ್ತರ ಪ್ರದೇಶ. ದಿಯೋಬಂದ್ನ ಪೊಲೀಸ್ ಇನ್ಸ್ಪೆಕ್ಟರ್ ನರೇಂದ್ರ ಕುಮಾರ್ ಶರ್ಮಾ ಅವರನ್ನ ಅಮಾನತು ಮಾಡುವ ಮೂಲಕ ಯೋಗಿ ಸರ್ಕಾರ ನೀಡಿರುವ ಸಂದೇಶ ಏನಂದ್ರೆ, ಭಯೋತ್ಪಾದನೆ ನಡೆದಾಗ ಮುಸ್ಲಿಂ ಸಮುದಾಯವನ್ನೇ ಗುರಿ ಮಾಡಬೇಕು, ಮುಸ್ಲಿಮರ ವಿರುದ್ಧವೇ ಅಪಪ್ರಚಾರ ನಡಿಬೇಕು, ಭಯೋತ್ಪಾದಕರೆಲ್ಲರೂ ಮುಸ್ಲಿಮರು ಎಂಬ ಘೋಷಣೆ ಹೊರಡುತ್ತಲೇ ಇರಬೇಕು, ಸಮಾಜದಲ್ಲಿ ದ್ವೇಷ ಮೂಡಿಸಬೇಕು. ಹಾಗಾಗಿ ಅಂತಹ ಅಪಪ್ರಚಾರಗಳನ್ನ ಯಾರಾದರೂ ಮುಂದೆ ಬಂದ್ರೆ ಅವರನ್ನ ಯೋಗಿ ಸರ್ಕಾರ ಕಟ್ಟಿ ಹಾಕುತ್ತೆ. ಅಪಪ್ರಚಾರ ಸಾರಾಗವಾಗಿ ಮುಂದುವರಿಸಲು ಯೋಗಿ ಸರ್ಕಾರ ಅವಕಾಶ ನೀಡುತ್ತೆ.
ಇದು ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಅಮಾನತು ಮಾಡುವ ಮೂಲಕ ಉತ್ತರ ಪ್ರದೇಶದ ಸರ್ಕಾರ ನೀಡಿರುವ ಸಂದೇಶ. ಇಂತಹ ದುರುಳರು ಅಧಿಕಾರದಲ್ಲಿದ್ರೆ ಆ ನಾಡು ಹೇಗೆ ನೆಮ್ಮದಿಯಿಂದ ಇರುತ್ತೆ? ಇಂಥವರ ಕೈ ಕೆಳಗೆ ಅಧಿಕಾರಿಗಳು ಹೇಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋಕೆ ಸಾಧ್ಯ? ಅಲ್ಲಿನ ಅಧಿಕಾರಿಗಳು ನಿರ್ಭೀತಿಯಿಂದ ಕೆಲಸ ಮಾಡಲು ಎಲ್ಲಿ ಅವಕಾಶ ಇದೆ? ಭಯೋತ್ಪಾದನೆಯಲ್ಲಿ ಭಾಗಿಯಾಗುವ ಮುಸ್ಲಿಮೇತರರ ವಿರುದ್ಧ ಅಲ್ಲಿನ ಅಧಿಕಾರಿ ವರ್ಗ ಹೇಗೆ ಕ್ರಮ ಕೈಗೊಳ್ಳಲು ಸಾಧ್ಯ ಇದೆ ಹೇಳಿ? ಒಂದು ಸರ್ಕಾರವೇ ಪೂರ್ವಗ್ರಹ ಪೀಡಿತವಾದ್ರೆ, ದ್ವೇಷದ ಸಿದ್ಧಾಂತದಲ್ಲಿ ನಡೆದ್ರೆ, ಸೌಹಾರ್ದ ಸಾಮರಸ್ಯದ ಕೆಲಸಗಳನ್ನ ತಡೆದ್ರೆ ಆ ರಾಜ್ಯ ಚೆನ್ನಾಗಿರಲು ಸಾಧ್ಯವೇ ಇಲ್ಲ ರೀ. ಹಾಗೆ ಆ ವ್ಯವಸ್ಥೆ ಭಯೋತ್ಪಾದನೆಯನ್ನ ತಡೆಯಲು ಸಾಧ್ಯ ಇಲ್ಲ. ಯೋಗಿ ಅಂತವರಿಗೆ ಭಯೋತ್ಪಾದನೆಯನ್ನ ತಡೆಯೋ ಉದ್ದೇಶ ಇದ್ದಂತಿಲ್ಲ. ಅವರ ನಡೆನುಡಿಗಳನ್ನ ನೋಡ್ತಾ ಇದ್ರೆ ಇನ್ನಷ್ಟು ಭಯೋತ್ಪಾದನಾ ಕೃತ್ಯಗಳು ನಡೆಯಲಿ ಎಂಬ ಆಸೆ ಅವರಲ್ಲಿದ್ದಂತಿದೆ. ಹೇಗೆ ಭಯೋತ್ಪಾದನೆಗೆ ಧರ್ಮ ಇಲ್ಲವೋ ಹಾಗೆ ಸರ್ಕಾರಕ್ಕೂ ಧರ್ಮ ಇರಲ್ಲ. ಆದ್ರೆ ಯೋಗಿ ಸರ್ಕಾರ ತನಗೆ ಧರ್ಮ ಇದೆ ಅಂತ ತೋರ್ಸೋಕೆ ಹೋಗಿ ರಾಜಕೀಯ ಲಾಭ ಪಡೆಯೋ ಯೋಚನೆಯಲ್ಲಿದೆ. ಆದ್ರೆ ಆ ಯೋಗಿ ಸರ್ಕಾರ ನಡೀತಾ ಇರೋದು ಧರ್ಮದಲ್ಲಿ ಅಲ್ಲ, ಅಧರ್ಮದಲ್ಲಿ ಅನ್ನೋದನ್ನ ಜನರು ಅರಿತುಕೊಳ್ಬೇಕು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.